ಎಲ್ಲರಿಗೂ ನಮಸ್ಕಾರಗಳು.
ಈ ವಿಡಿಯೋದಲ್ಲಿ
ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಬರುವಂತಹ ಪದ್ಯ ಏಳು ತಿರುಕನ ಕನಸು ಪದ್ಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಕೃತಿಕಾರರ ಪರಿಚಯ. ಮುಪ್ಪಿನ ಷಡಕ್ಷರಿ ಇವರು ಸಾಮಾನ್ಯ ಶಕ ಸಾವಿರದ ಐನೂರರ ಸುಮಾರಿಗೆ ಜೀವಿಸಿದ್ದರು. ಕಾವೇರಿ ತೀರದ ಶಂಭುಲಿಂಗ ಬೆಟ್ಟದಲ್ಲಿ ಇವರು ತಪಸ್ಸು ಮಾಡಿದ್ದಾಗಿ ಹೇಳಲಾಗುತ್ತಿದೆ. ಇವರು ಕೊಳ್ಳೇಗಾಲದವರು. ಸ್ವರವಚನಗಳ ಸಂಗ್ರಹವಾದ ಸುಭೋದಸಾರ ಇವರ ಕೃತಿ. ಇವರು ನಿಜಗುಣ ಶಿವಯೋಗಿಗಳ ಸಮಕಾಲೀನರೆಂದು ವಿದ್ವಜ್ಜನರ ಅಭಿಪ್ರಾಯ. ಇಷ್ಟು ಕೃತಿಕಾರರ ಪರಿಚಯ, ತಿರುಕನ ಕನಸು ಬರೆದಂಥ ಮುಪ್ಪಿನ ಷಡಕ್ಷರಿಯವರ ಪರಿಚಯವಾಗಿದೆ. ಪದಗಳ ಅರ್ಥ. ಒಂದನೇ ಪದ್ಯದ ಪದಗಳ ಅರ್ಥವನ್ನು ತಿಳಿಯಿರಿ, ನೀವೆಲ್ಲರೂ ಸಹ ತಿಳ್ಕೊಳ್ಳಿ ಮಕ್ಕಳ. ತಿರುಕ ಭಿಕ್ಷುಕ, ಮುರುಕು ಪಾಳು ಬಿದ್ದ, ಮುರಿದು ಬಿದ್ದ ಅಂತ, ಪುರ ಪಟ್ಟಣ ನಗರ, ಕರಿ ಆನೆ, ಕುಸುಮಮಾಲೆ ಹೂವಿನ ಮಾಲೆ, ಧರ್ಮಶಾಲೆ ಅನ್ನಛತ್ರ. ಎರಡನೇ ಪದ್ಯದ ಪದಗಳ ಅರ್ಥಗಳು: ತೊಡರಿಸು ಧರಿಸು ಹಾಕು, ಪಟ್ಟ ಸಿಂಹಾಸನ, ಒಡೆಯ ರಾಜ ದೊರೆ, ಮಾಳೆಪವು ಮಾಡುವೆವು, ಒಡನೆ ತಕ್ಷಣ, ಪೊಡವಿ ರಾಜ್ಯ, ಆಣ್ಮ ಒಡೆಯ ರಾಜ, ಹಿಗ್ಗು ಸಂತೋಷಪಡು ಹರ್ಷಿಸು. ಮೂರನೇ ಪದ್ಯದ ಪದಗಳ ಅರ್ಥ: ನೃಪ ರಾಜ ದೊರೆ, ಭಟ್ಟಣಿಗಳು ಹೆಂಡತಿಯರು, ಪಟ್ಟಮಹಿಷಿಯಲ್ಲದ ರಾಣಿಯರು, ನಲ್ಲ ಪ್ರಿಯತಮ. ನಾಲ್ಕನೇ ಪದ್ಯದ ಪದಗಳ ಅರ್ಥಗಳು: ಓಲಗ ರಾಜಸಭೆ, ಲೀಲೆ ವಿನೋದ ವಿಲಾಸ, ಚಾತುರಂಗ ಸೈನ್ಯದ ನಾಲ್ಕು ಅಂಗಗಳು ಅಂದರೆ ಆನೆ ಕುದುರೆ ರಥ ಕಾಲಾಳಿನ ಬಲ, ಲೋಲ ಉತ್ಸುಕ ಸಂತೋಷ, ಸುತ ಮಗ. ಐದನೇ ಪದ್ಯದ ಪದಗಳ ಅರ್ಥ: ಜೀಯ ಸ್ವಾಮಿ ಒಡೆಯ, ಸಕಲ ಎಲ್ಲ, ಸಂಭ್ರಮ ಹರ್ಷ ಉಲ್ಲಾಸ, ಅಖಿಲ ಸಕಲ ಎಲ್ಲ, ರಾಯ ರಾಜ ಅರಸ, ಮೆಚ್ಚು ಒಪ್ಪು ಮೆಚ್ಚಿಕೊಳ್ಳು, ಅಂದದಿ ರೀತಿಯಲ್ಲಿ. ಆರನೇ ಪದ್ಯದ ಪದಗಳ ಅರ್ಥ: ಧನ ಹಣ ಸಂಪತ್ತು, ಮದ ಗರ್ವ ಅಹಂಕಾರ, ತನುಜ ಮಗ, ಜನಿತ ಹುಟ್ಟು ಜನ್ಮತಾಳು, ಅನಿತರೊಳಗೆ ಅಷ್ಟರಲ್ಲಿ, ದಂಡು ಸೈನ್ಯ, ಮುತ್ತು ಆವರಿಸು ಸುತ್ತುವರಿ. ಇಷ್ಟು ಪದಗಳ ಅರ್ಥವಾಗಿದೆ ಪ್ರೀತಿಯ ಮಕ್ಕಳೇ. ಮುಂದೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ.
ಪದ್ಯಪಾಠ ಏಳು ತಿರುಕನ ಕನಸು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಪ್ರಿಯ ಮಕ್ಕಳೇ. ಆಮೇನು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ ಮಕ್ಕಳ, ತಿರುಕನು ಎಲ್ಲಿ ಕನಸನ್ನು ಕಂಡನು? ಉತ್ತರ, ತಿರುಕನು ಊರ ಮುಂದೆ ಕನಸನ್ನು ಕಂಡನು. ಎರಡನೇ ಪ್ರಶ್ನೆ, ಆನೆಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕಿತು? ಉತ್ತರ, ಆನೆಯು ತಿರುಕನ ಕೊರಳಿಗೆ ಮಾಲೆಯನ್ನು ಹಾಕಿತು.
ಮೂರನೇ ಪ್ರಶ್ನೆ, ತಿರುಕನಿಗೆ ಪಟ್ಟವನ್ನು ಕಟ್ಟಿದವರು ಯಾರು? ಉತ್ತರ, ತಿರುಕನಿಗೆ ನೃಪರು ಪಟ್ಟವನ್ನು ಕಟ್ಟಿದವರು. ನೃಪರು ಅಂದರೆ ರಾಜರು. ತಿರುಕನಿಗೆ ರಾಜರು ಪಟ್ಟವನ್ನು ಕಟ್ಟಿದವರು. ನಾಲ್ಕನೇ ಪ್ರಶ್ನೆ, ರಾಜ ಲೋಲನಾಗಿ ಮಂತ್ರಿಗೆ ಏನೆಂದು ನುಡಿದನು? ಉತ್ತರ, ರಾಜ ಲೋಲನಾಗಿ ಮಂತ್ರಿಗೆ ಸುತರುಗಳಿಗೆ ಬಾಲೆಯರನ್ನು ನೋಡಿ ಮದುವೆ ಮಾಡಬೇಕೆಂದು ನುಡಿದನು. ಐದನೆಯ ಪ್ರಶ್ನೆ, ತಿರುಕನ ಕನಸು ಈ ಪದ್ಯವನ್ನು ಬರೆದ ಕವಿ ಯಾರು? ಉತ್ತರ, ತಿರುಕನ ಕನಸು ಈ ಪದ್ಯವನ್ನು ಬರೆದ ಕವಿ ಮುಪ್ಪಿನ ಷಡಕ್ಷರಿ. ಆಮೇನು ಕೊಟ್ಟಿರುವ ಪದಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಕರಿಯ ಕೈಗೆ ಕುಸುಮ ಮಾಲೆಯನ್ನು ಕೊಡಲು ಕಾರಣವೇನು? ಉತ್ತರ, ಪುರದ ರಾಜ ಸತ್ತಾಗ ಅವನಿಗೆ ವರಕುಮಾರರು ಇರದೇ ಇದ್ದುದಕ್ಕಾಗಿ ರಾಜನ ಆಕೆಗೆ ಕುಸುಮಮಾಲೆ ಕೊಟ್ಟಿದ್ದರು. ಎರಡನೇ ಪ್ರಶ್ನೆ, ತಿರುಕ ಪಡವಿಯಾಣ್ಮನಾದುದು ಹೇಗೆ? ಉತ್ತರ, ಆನೆಯು ತಿರುಕನ ಕೊರಳಿಗೆ ಹೂವಿನ ಮಾಲೆಯನ್ನು ಹಾಕಿ ಪಡವಿಯಾಣ್ಮನಾದನು. ಮೂರನೇ ಪ್ರಶ್ನೆ, ಕನಸು ಕಾಣುತ್ತಿದ್ದ ತಿರುಕನು ಹೆದರಿ ಏಕೆ ಕಣ್ಣು ತೆರೆದನು? ಉತ್ತರ, ಅನಿತರ ಒಳಗೆ ನೃಪರ ದಂಡು ಮನೆಯ ಮುತ್ತಿದಂತೆ ಆಗಿ ಕನಸ ಕಾಣುತ್ತಾ ಇರ್ದು ಹೆದರಿ ಕಣ್ಣ ತೆರೆದನು. ಈ ಮೇನು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ತಿರುಕನು ರಾಜನಾದದ್ದು ಹೇಗೆ? ಉತ್ತರ, ತಿರುಕನು ಎಂದಿನಂತೆ ಹಾಳು ಬಿದ್ದ ಮುರಿದ ಬಿದ್ದ ಧರ್ಮಶಾಲೆಯ ಗೋಡೆಯ ಬದಿಗೆ ಮಲಗಿರುತ್ತಾನೆ. ಆ ಊರಿನ ರಾಜ ಸತ್ತು ಹೋಗಿ ಅವನಿಗೆ ಮಕ್ಕಳಿಲ್ಲದೆ ಇರುವುದರಿಂದ ಪಟ್ಟದಾನೆಯ ಸೊಂಡಿಲಿಗೆ ಕುಸುಮಮಾಲೆಯನ್ನು ಕೊಟ್ಟು ಕಳುಹಿಸುತ್ತಾರೆ. ಅದು ಇವನ ಕೊರಳಿಗೆ ಕುಸುಮಮಾಲೆಯನ್ನು ಹಾಕುತ್ತದೆ. ಅದರ ಪ್ರಕಾರ ಅವನಿಗೆ ರಾಜ್ಯ ಪಟ್ಟವನ್ನು ಕಟ್ಟಿ ರಾಜನನ್ನಾಗಿ ಮಾಡುತ್ತಾರೆ. ಹೀಗೆ ತಿರುಕನು ರಾಜನಾಗುತ್ತಾನೆ. ಎರಡನೇ ಪ್ರಶ್ನೆ, ತಿರುಕನು ಕನಸಿನಲ್ಲಿ ರಾಜ್ಯವನ್ನು ಆಳಿದ ರೀತಿಯನ್ನು ವಿವರಿಸಿ. ಉತ್ತರ, ತಿರುಕನು ಕನಸಿನಲ್ಲೇ ತಾನು ರಾಜನಾದುದಕ್ಕೆ ಹೆಮ್ಮೆ ಪಟ್ಟುಕೊಳ್ಳುತ್ತಾನೆ. ರಾಜನಾದ ಮೇಲೆ ಇತರ ರಾಜರು ಇವನಿಗೆ ತಮ್ಮ ಕನ್ಯೆಯರನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ರಾಜ್ಯವನ್ನು ಚೆನ್ನಾಗಿ ಆಳುತ್ತಾ ತನ್ನ ಪತ್ನಿಯರೊಂದಿಗೆ ಸುಖವಾಗಿರುತ್ತಾನೆ. ರಾಜ್ಯಭಾರ ಮಾಡುತ್ತಾ ಕುಳಿತುಕೊಂಡಿರುವಾಗ ಇವನ ಮಕ್ಕಳು ಬಂದು ತೊಡೆಯೇರಿ ಕುಳಿತು ಆಟವಾಡುತ್ತಿದ್ದರು. ಈ ರೀತಿ ಚೆನ್ನಾಗಿ ರಾಜ್ಯವನ್ನಾಳುತ್ತಿದ್ದನು. ಈ ಮೇನು
ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ಧನದ ಮದವು dash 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 ಕಣ್ಣ ತೆರೆದನು. ಉತ್ತರ ಮಕ್ಕಳ, ಧನದ ಮದವು, ರಾಜ್ಯ ಮದವು, ತನುಜ ಮದವು, ಯುವತಿ ಮದವು ಜನಿತಮಾಗಿ ಕನಸಿನಲ್ಲಿ ಹಿಗ್ಗುತ್ತಿರ್ದನು. ಅನಿತರೊಳಗೆ ನೃಪರ ದಂಡು ಮನೆಯ ಮುತ್ತಿದಂತೆಯಾಗಿ ಕನಸ ಕಾಣುತ್ತಿರ್ದು ಹೆದರಿ ಕಣ್ಣ ತೆರೆದನು.
ಓಮೈನು ಮಾದರಿಯಂತೆ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ: ತಿರುಕನೋರ್ವನೂರ ಮುಂದೆ. ಬಿಡಿಸಿ ಬರೆಯೋದು: ತಿರುಕನು ಪ್ಲಸ್ ಓರ್ವನು ಪ್ಲಸ್ ಊರ ಪ್ಲಸ್ ಮುಂದೆ. ಒಂದನೆಯ ಪದ ಹೊರಗಿರುತ್ತಲೊಂದು. ಉತ್ತರ: ಹೊರಗಿ ಪ್ಲಸ್ ಇರುತ್ತಲೀ ಪ್ಲಸ್ ಒಂದು. ಎರಡನೆಯದು ವರಕುಮಾರರಿಲ್ಲದಿರಲು. ಉತ್ತರ: ವರಕುಮಾರರು ಪ್ಲಸ್ ಇಲ್ಲದೆ ಪ್ಲಸ್ ಇರಲು. ಮೂರನೇ ಪ್ರಶ್ನೆ ಪಡವಿಯಾಣ್ಮನಾದನೆಂದು. ಉತ್ತರ: ಪಡವಿಯ ಪ್ಲಸ್ ಆಣ್ಮನು ಪ್ಲಸ್ ಆದನೆಂದು. ನಾಲ್ಕನೇ ಪ್ರಶ್ನೆ ನಿಜ ಸುಖದೊಳಿರಲವಂಗೆ. ಉತ್ತರ: ನಿಜ ಸುಖದೊಳು ಪ್ಲಸ್ ಇರಲು ಪ್ಲಸ್ ಅವಂಗೆ.
ತಿರುಕನ ಕನಸು ಪದ್ಯದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸಗಳನ್ನು ಈ ವಿಡಿಯೋದಲ್ಲಿ
ವಿವರಿಸಿದ್ದೇನೆ.
ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.